ವಿವೇಕಾನಂದರಿಗೆ ಅದ್ಭುತವಾದ ಇಂಗ್ಲಿಷ್ ಬರುತ್ತಿತ್ತು. ಅವರು ಅವಕಾಶ ಸಿಕ್ಕಾಗಲೆಲ್ಲ ಇಂಗ್ಲಿಷ್ನಲ್ಲಿ ಭಾಷಣ ಮಾಡುತ್ತಿದ್ದರು. ಒಂದು ಬಾರಿ ಅವರ ಇಂಗ್ಲಿಷ್ ಕೇಳಿದ ಶಂಕರ ಪಾಂಡುರಂಗ ಸ್ವಾಮೀಜಿ, ವಿವೇಕಾನಂದ, ನೀವು ವಿದೇಶಗಳಲ್ಲಿ ಸಂಚಾರ ಕೈಗೊಂಡರೂ ಹಿಂದೂ ಧರ್ಮವನ್ನು ಪ್ರಚಾರ ಮಾಡಬಹುದಲ್ಲವೇ ಎಂದು ಕೇಳಿದರು. ವಿವೇಕಾನಂದರಿಗೆ ಸ್ವಾಮೀಜಿಯವರ ಮಾತು ಸರಿವೆನಿಸಿತು. ಇವರ ಬಗ್ಗೆ ಮನದಲ್ಲಿ ಚಿಂತಿಸಿ ನಡೆಸಿದರು. ವಿವೇಕಾನಂದರು ದಕ್ಷಿಣ ಭಾರತದ ಕಡೆಗೆ ಪ್ರಯಾಣ ಬೆಳೆಸಿದರು. ಮೈಸೂರಿನ ಅರಮನೆಯ ದಿವಾನರಾದರು. ಶಿಷ್ಯನವರು ವಿವೇಕಾನಂದರನ್ನು ಅರಮನೆಯಲ್ಲಿ ಉಳಿದುಕೊಳ್ಳುವಂತೆ ಕೇಳಿಕೊಂಡರು. ಆದರೆ ವಿವೇಕಾನಂದರು, ಸ್ವಾಮಿ, ಅರಮನೆಯ ತುಂಬಾ ಹೊಗಳು ಭಟ್ಟರಿದ್ದಾರೆ, ಅಲ್ಲಿ ನನಗೇನು ಕೆಲಸ ಎಂದು ನಯವಾಗಿ ತಿರಸ್ಕರಿಸಿದರು. ಮೈಸೂರಿನ ಅನೇಕ ಕಡೆಗಳಲ್ಲಿ ಸರ್ವಧರ್ಮ ಸಮನ್ವಯ ಸಿದ್ಧಾಂತವನ್ನು ಪ್ರಚಾರ ಮಾಡಿದರು. ಆಗ ಚಾಮರಾಜ ಒಡೆಯರು ಮೈಸೂರಿನ ಅರಸನಾಗಿದ್ದರು. ಅವರು ವಿವೇಕಾನಂದರಿಗೆ ಒಂದು ಖಾಲಿ ಚೆಕ್ಕನ್ನು ಕೊಟ್ಟು ನಿಮಗೆ ಬೇಕಾದುದನ್ನು ಕೊಂಡುಕೊಳ್ಳಿ ಎಂದು ಹೇಳಿದರು. ಆಗ ವಿವೇಕಾನಂದರು ಒಂದು ಬೀಡಿಯನ್ನು ಕೊಂಡು ಸೇದಿದರಂತೆ. ಹೀಗೆ ವಿವೇಕಾನಂದರು ಬಹಳ ನಿಷ್ಠುರವಾದಿಯಾಗಿದ್ದರು ಎಂದು ತಿಳಿಯಬಹುದು. ಮಾತಿನ ನಡುವೆ ವಿವೇಕಾನಂದರು ಅರಸನಿಗೆ ತಮಗೆ ವಿಶೇಷ ಪ್ರವಾಸ ಕೈಗೊಳ್ಳುವ ಇಚ್ಛೆ ಉಂಟು ಎಂದು ತಿಳಿಸಿದರು. ಅದಕ್ಕೆ ಮಹಾರಾಜರು ವಿದೇಶ ಪ್ರವಾಸದ ಖರ್ಚನ್ನು ವಹಿಸಿಕೊಳ್ಳುವೆನು ಎಂದು ಕೇಳಿಕೊಂಡರು. ಅದಕ್ಕೂ ವಿವೇಕಾನಂದರು ಒಪ್ಪಿಕೊಳ್ಳಲಿಲ್ಲ. ದಕ್ಷಿಣ ಭಾರತದ ಎಲ್ಲ ಪ್ರದೇಶಗಳಲ್ಲೂ ಭೇಟಿ ನೀಡಿ ವಿವೇಕಾನಂದರು ಪ್ರಚಾರ ಮಾಡಿದರು. ಎಲ್ಲ ಕಡೆ ಸುತ್ತಾಡಿ ಕೊನೆಗೆ ಕನ್ಯಾಕುಮಾರಿಗೆ ಬಂದರು. ಸಮುದ್ರದಲ್ಲಿ ಧ್ಯಾನಶಿಲೆ ಇತ್ತು. ಸ್ವಾಮಿ ತಾವೇ ಈಜಿಕೊಂಡು ಹೋಗಿ ಧ್ಯಾನಶಿಲೆಯಲ್ಲಿ ಅಡಿಯಲ್ಲಿ ಪ್ರಶಾಂತವಾಗಿ ಧ್ಯಾನ ಮಾಡಿದರು. ಅಲ್ಲಿಯೇ ನಿಶ್ಚಲ ಮನಸ್ಸಿನಿಂದ ಭಾರತ ದೇಶದ ಬಗ್ಗೆ ಚಿಂತನೆ ಮಾಡಿದರು. ಭಾರತದ ದೇಶ ತನ್ನ ಹೆತ್ತ ತಾಯಿ ಎಂದು ಹಾಡಿ ಹೊಗಳಿದ್ದಾರೆ. ನಮ್ಮ ಮಾತೃಭೂಮಿಗೆ ಅನ್ಯ ರಾಷ್ಟ್ರಗಳು ಸಲ್ಲಿಸಬೇಕಾಗಿರುವ ಋಣ ಮಹತ್ತರವಾದದ್ದು. ಒಂದಾದ ಮೇಲೊಂದು ದೇಶವನ್ನು ನೋಡಿದರೆ ಸಹಿಷ್ಣು ಹಿಂದೂ, ದೀನ ಹಿಂದೂಗಳಿಗೆ ಋಣವನ್ನು ಸಲ್ಲಿಸದೇ ಇರಬೇಕು ಇರಬೇಕಾದ ಜನಾಂಗವು ಯಾವುದೊಂದು ಇಲ್ಲ ಎಂಬುದನ್ನು ತಿಳಿಯುತ್ತದೆ. ಭರತಖಂಡ ಅವನತಿಯಲ್ಲಿರುವುದಕ್ಕೆ ಏನನ್ನಾದರೂ ಕಾರಣವನ್ನು ನೀವು ಕೊಡಬಲ್ಲಿರಾ? ಇಲ್ಲಿ ಬುದ್ಧಿಗೆ ಬರಗಾಲವೇ, ಕೌಶಲ್ಯಕ್ಕೆ ಬರಗಾಲವೇ? ಇಲ್ಲಿನ ಕಲೆ, ಗಣಿತಶಾಸ್ತ್ರ, ತತ್ವ ಇವನ್ನು ನೋಡಿ ಹೌದು ಎನ್ನಬಹುದಾ? ಈಗ ಪ್ರಗತಿಪರ ರಾಷ್ಟ್ರಗಳೊಡನೆ ಅಗ್ರಭಾಗದಲ್ಲಿ ನಿಲ್ಲಬೇಕಾದರೆ ಬೇಕಾಗಿರುವುದು ಶತಮಾನಗಳಿಂದ ಇದ್ದ ತಾಮಸಿಕ ಸ್ಥಿತಿಯಿಂದ ಪಾರಾಗಿ ಜಾಗೃತರಾಗುವುದು. ಭರತಖಂಡದ ಜನಾಂಗದ ಆದರ್ಶವೇ ತ್ಯಾಗ ಮತ್ತು ಸೇವೆ. ಇವೆರಡನ್ನು ಚೆನ್ನಾಗಿ ರೂಢಿಸಿ ಉಳಿದವೆಲ್ಲ ತಮಗೆ ತಾವೇ ಹೊಂದಿಕೊಳ್ಳುವು. ನಮ್ಮ ದೇಶಬಾಂಧವರೇ, ಅಮೃತಪುತ್ರರೇ, ಆ ಜನಾಂಗದ ಹಡಗು ಹಲವು ಶತಮಾನಗಳಿಂದ ಸಂಚರಿಸುತ್ತದೆ. ಅನರ್ಘ್ಯ ರತ್ನದಂತಿರುವ ಸಂಸ್ಕೃತಿಯನ್ನು ಇತರ ದೇಶಗಳಿಗೆ ಹೊತ್ತು ಜಗತ್ತನ್ನೇ ಉತ್ತಮ ಸ್ಥಾನಕ್ಕೆ ತರುತ್ತದೆ. ಆ ಜನಾಂಗವೆಂಬ ನಮ್ಮ ನೌಕೆ ಹಲವು ಶತಮಾನಗಳಿಂದ ಕೋಟ್ಯಾಂತರ ಜೀವಗಳನ್ನು ಭವಸಾಗರದ ಅದೇ ದುಃಖಾಂತ್ಯದ ಸ್ಥಿತಿಗೆ ಕೊಂಡೊಯ್ದಿದೆ. ಆದರೆ ಇಂದು ನಮ್ಮ ತಪ್ಪಿನಿಂದಲೇ ಅಥವಾ ಮತ್ತಾವ ಕಾರಣದಿಂದಲೋ ಆ ಹಡಗು ಸೋರಲು ಮೊದಲಾಗಿ ಅದಕ್ಕೆ ಅಪಾಯ ಒದಗಿರಬಹುದು.
ಆಧಾರದಲ್ಲಿರುವ ಈಗ ನೀವು ಏನು ಮಾಡಬಲ್ಲಿರಿ? ಅದನ್ನು ದೂರ ಜಗಳ ಕಾಯುವಿರೇನು? ನಮ್ಮ ಹೃದಯದ ರಕ್ತವನ್ನು ಸಂತೋಷದಿಂದ ಅದಕ್ಕೆ ಅರ್ಪಿಸೋಣ. ನಮ್ಮ ಪ್ರಯತ್ನದಲ್ಲಿ ವಿಫಲವಾದರೆ ನಾವೆಲ್ಲ ಕಲೆತು ಯಾರಿಗೆ ಶಪಿಸದೆ ಆಶೀರ್ವಾದವನ್ನು ಉಚ್ಚರಿಸುತ್ತಾ ಒಟ್ಟಿಗೆ ಮುಳುಗೋಣ. ಎಲ್ಲ ದೇಶಗಳಲ್ಲಿಯೂ ಯಾರು ಆಜ್ಞಾಪಿಸುತ್ತಾರೋ ಅದರಂತೆ ಉಳಿದವರು ಪ್ರೀತಿ ಮಮತೆಯಿಂದ ಅದರ ಆದೇಶವನ್ನು ಪಾಲಿಸುವರು. ನನ್ನ ಮಿತ್ರರೇ, ನಾನು ನಿಮ್ಮ ಪಾರ್ಲಿಮೆಂಟ್, ಸೆನೆಟ್ ಮತ ಚಲಾವಣೆ, ಬಹುಮತ. ಪ್ರಶ್ನೆ ಎಂದರೆ ಮತಪೆಟ್ಟಿಗೆ ಎಲ್ಲ ನೋಡಿರುವೆನು, ಎಲ್ಲೆಲ್ಲಿಯೂ ಒಂದೇ ರೀತಿ. ಈಗ ಪ್ರಶ್ನೆ ಎಂದರೆ ಭಾರತ ವರ್ಷದಲ್ಲಿ ಶಕ್ತಿವಂತರ್ಯಾರು? ಯಾರು ಧರ್ಮವೀರರೋ ಅವರೇ ನಮ್ಮ ಸಮಾಜದ ನಾಯಕರು. ಹೊಸ ರೀತಿ ನೀತಿಗಳು ಸಮಾಜಕ್ಕೆ ಅವಶ್ಯವಾಗಿ ಬೇಕಾದರೆ ಅವರೇ ಅದನ್ನು ಕೊಡುವರು. ಅವರು ಹೇಳಿದಂತೆ ಕೇಳಿ ಅದರ ಆದೇಶದಂತೆ ನಡೆದುಕೊಳ್ಳುವವು. ಸತ್ಯ, ಪ್ರೇಮ ಮತ್ತು ನಿಷ್ಕಪಟ್ಯದ ಎದುರಿಗೆ ಯಾವುದೂ ನಿಂತಿಲ್ಲ. ನೀವು ನಿಷ್ಕಪಟಿಗಳೇ? ಸಾಯುವವರೆಗೂ ಸ್ವಾರ್ಥರಹಿತವಾಗಿ ಪ್ರೀತಿಸುವಿರಾ? ಹಾಗಿದ್ದರೆ ಭಯಪಡಬೇಕಾಗಿಲ್ಲ, ಸಾಯುವುದಕ್ಕೂ ಹೆದರಬೇಡಿ. ಮುನ್ನುಗ್ಗಿ ನನ್ನ ಹುಡುಗರೇ. ಇಡೀ ಜಗತ್ತಿಗೆ ಬಂದು ಜ್ಞಾನ ಜ್ಯೋತಿಯಾಗಬೇಕಾಗಿದೆ. ಕಾತುರತೆಯಿಂದ ಇದನ್ನು ನಿರೀಕ್ಷಿಸುತ್ತಿದೆ. ಭರತಖಂಡ ಮಾತ್ರ ಇದನ್ನು ಕೊಡುತ್ತಿದೆ. ಇದಕ್ಕೆ ದೇವರು ಎಲ್ಲ ಸಂದಿಗ್ಧ ಸ್ಥಿತಿಗಳಲ್ಲೂ ಆ ಜನಾಂಗವನ್ನು ಇಂದಿನವರೆಗೂ ಕಾಪಾಡಿಕೊಂಡು ಬಂದಿದ್ದಾನೆ. ಈ ಕಾಲ ಒದಗಿ ಬಂದಿದೆ. ನನ್ನ ಕೆಚ್ಚೆದೆಯ ಹುಡುಗರೇ, ನೀವೆಲ್ಲ ಮಹತ್ ಕಾರ್ಯಗಳನ್ನು ಸಾಧಿಸಲು ಜನ್ಮವೆತ್ತಿದ್ದೀರಿ ಎಂಬುದರಲ್ಲಿ ವಿಶ್ವಾಸವಿಡಿ. ನಾಯಕರುಣಿಗಳ ಬೊಗಳುವಿಕೆಗೆ ನಿಮ್ಮನ್ನು ಹೆದರಿಸದಿರಲಿ. ಎಷ್ಟೇ ಏಕಸ್ವರ್ಗದ ಗುಡುಗು ಸಿಡಿಲುಗಳು ನಿಮ್ಮನ್ನು ಕಂಗೆಡಿಸದಿರಲಿ. ಎದ್ದು ನಿಂತು ಕಾರ್ಯೋನ್ಮುಖರಾಗಿ.